ಸ್ನೇಹಿತರೆ, ಇಂದು ಮತ್ತೊಂದು ಪುಣ್ಯಕ್ಷೇತ್ರದ ದರ್ಶನವನ್ನ ನಾವು ನಿಮಗೆ ಇವತ್ತು ಮಾಡಿಸ್ತೀವಿ ಬನ್ನಿ. ಬೆಂಗಳೂರಿನ ಹೊರವಲಯದಲ್ಲಿರುವ ಹೊಸಕೋಟೆ ಇಂದು ಅತಿ ವೇಗವಾಗಿ ಬೆಳೆಯುತ್ತಿರುವ ಪ್ರದೇಶಗಳಲ್ಲಿ ಒಂದಾಗಿದೆ. ಇಲ್ಲಿಂದ ಕೂಗಳತೆ ದೂರದಲ್ಲಿರುವ ಕಂಬಳಿಪುರದ ಬಳಿ ಕಾಟೇರಮ್ಮ ದೇವಸ್ಥಾನವಿದೆ. ಬೆಂಗಳೂರು ಸೇರಿದಂತೆ ಕರ್ನಾಟಕದ ನಾನಾ ಜಿಲ್ಲೆಗಳಿಂದ ಭಕ್ತರು ಬರ್ತಾರೆ. ಅಷ್ಟೇ ಏಕೆ, ಪಕ್ಕದ ರಾಜ್ಯಗಳಾದ ತಮಿಳುನಾಡು, ಆಂಧ್ರ ಪ್ರದೇಶ ಸೇರಿದಂತೆ ದೇಶದ ನಾನಾ ಭಾಗಗಳಿಂದ ಭಕ್ತ ಸಾಗರವೇ ಇಲ್ಲಿಗೆ ಹರಿದು ಬರುತ್ತದೆ. ನಂಬಿ ಬರುವ ಭಕ್ತರನ್ನು ಕಾಪಾಡುತ್ತಾ ಬಂದಿರುವ ಕಾಟೇರಮ್ಮ ದೇವಸ್ಥಾನದ ವಿಶೇಷತೆ ಏನು ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೂ ಇದ್ದರೆ ಈ ವಿಡಿಯೋ ಪೂರ್ತಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಭೂಮಿ ಮೇಲೆ ವೈದ್ಯಕೀಯ ವಿಜ್ಞಾನಕ್ಕೂ ನಿಲುಕದ ಮತ್ತೊಂದು ಯಾವುದಾದ್ರೂ ಶಕ್ತಿ ಇದೆ ಅಂದರೆ ಅದುವೇ ದೈವಶಕ್ತಿ. ಅಂತಹದೊಂದು ದೈವಶಕ್ತಿ ಕೇಂದ್ರವಾಗಿ ಕಾಟೇರಮ್ಮ ದೇವಸ್ಥಾನ ಬೆಳೆಯತೊಡಗಿದೆ. ಅಮ್ಮ ನೀನೇ ಗತಿ ಎಂದು ನಂಬಿ ಬರುವ ಭಕ್ತರನ್ನು ಕಾಪಾಡುತ್ತಾ ಪೊರೆಯುತ್ತಾ ಬರ್ತಿದ್ದಾಳೆ ಕಾಟೇರಮ್ಮ. ಇಲ್ಲಿಂದ ಒಳಿತನ್ನು ಕಂಡಂತಹ ಸಾವಿರಾರು ಮಂದಿ ಭಕ್ತರೇ ಹೇಳುತ್ತಿರುವ ತಮ್ಮ ಬದುಕಿನಲ್ಲಿ ಕಂಡಂತಹ ಬದಲಾವಣೆಯ ಕರಾಳ ಸತ್ಯಗಳನ್ನು ಅವರ ಬಾಯಿಂದಲೇ ಕೇಳಿ.
ಸರ್, ಹೊಸಕೋಟೆಯಿಂದ.
ಹೊಸಕೋಟೆ. ಇದು ಎಷ್ಟನೇ ಬಾರಿ ಬರ್ತಾ ಇದ್ದೀರಾ?
ಸರ್, ಎರಡನೇ ಬಾರಿ.
ನೀವು ಈ ರೀತಿ ಕಾಯಿ ಕಟ್ಟಿರೋದು?
ಹೌದು ಸರ್, ಎರಡನೇ ಬಾರಿ ಕಟ್ಟಿದ್ದೀವಿ.
ಓಕೆ.
ಎರಡನೇ ಬಾರಿ ಕಟ್ಟಿದ್ದೀವಿ.
ಇದು ಎರಡನೇ ಬಾರಿ.
ಎರಡನೇ ಬಾರಿ ಕಟ್ಟಿದ್ದೀವಿ ಸರ್.
ಓಕೆ, ಏನು ಇದರಿಂದ ನಿಮಗೆ ಏನಾದರೂ ಒಳ್ಳೇದಾಗಿದೆ?
ಸರ್, ಇಲ್ಲಿ ಒಳ್ಳೇದಾಗಿದೆ ಸರ್. ನಾವು ಹರಕೆ ಮಾಡಿದರೆ ಅದು ಒಳ್ಳೇದಾಗ್ತಿದೆ ಸರ್.
ಓಕೆ.
ಇದು ಎರಡನೇ ವಾರ ಬಂದಿದ್ದೀವಿ.
ನೀವು ಓಕೆ
ನಮಗೆ ಕೆಲಸ ಕಾರ್ಯ ಚೆನ್ನಾಗಿ ನಡೀಲಿ ಅಂತ ಬಂದ್ವಿ.
ಓಕೆ.
ಪರವಾಗಿಲ್ಲ, ನಮಗೆ ರೀಸನ್ ಸಿಕ್ಕಿದೆ. ಇಲ್ಲಿಗೆ ಬಂದು ಒಳ್ಳೇದಾಗಿದೆ.
ಅದು ಕಾಯಿಗೆ ಎಷ್ಟು ತಗೊಳ್ತಾರೆ ನಿಮ್ಮ ಹತ್ರ?
ಸರ್, 300 ರುಪೀಸ್ ಒಳಗಡೆ ಸ್ಪೆಷಲ್ಲು ಆಗಿ ಕೊಡ್ತಾರೆ ಸರ್.
ಓಕೆ. ನೀವು ನಿಮ್ಗೆ ಏನು ಅನಿಸ್ತಮ್ಮ ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು?
ನನಗೆ ಹ್ಯಾಪಿ ಅನಿಸುತ್ತೆ. ಇಲ್ಲಿ ಬರೋ ಅಷ್ಟು ಇನ್ನೂ ಬರಲ್ಲ ಅನಿಸುತ್ತೆ, ದೇವ್ರಿಗೆ ಮುಗಿಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ
ಆದ್ರೂ ನನಗೆ ರೀಸನ್ ನನ್ನ ಕಷ್ಟ ಸುಖದಲ್ಲಿ ಎಲ್ಲ ನನಗೆ ಅಮ್ಮ ಆಗಿದೆ, ಕಾಟೇರಮ್ಮ ಅಮ್ಮ.
ಹ್ಞೂ ಹ್ಞೂ
ಬಂದಿದ್ದೀನಿ, ಮುಕ್ಕೊಂಡು ಹೋಗ್ತಾ ಇದ್ದೀನಿ.
ನೀವು ಎಷ್ಟನೇ ಬಾರಿ ಬರ್ತಾ ಇದ್ದೀರಿ ಅಮ್ಮ?
ನಾವು ಒಂದು 15 ವಾರನಿಂದ ಬರ್ತಾಯಿದ್ರಿ.
15 ವಾರ. ಏನಮ್ಮ ಅಂತ ಬೇಡಿಕೆ ಇಟ್ಟಿದ್ದೀರಾ ಅಮ್ಮನ ಹತ್ರ?
15 ವಾರನಿಂದ ಬರ್ತಾಯಿದ್ವಿ. ಮಗ ಕುಡಿತಾನೆ, ಆ ಕುಡಿಯೋದು ಬಿಟ್ಬಿಟ್ಟಿದ್ದ.
ಹಾಂ ಹಾಂ ಹಾಂ.
ತಿರ್ಗಾ ಒಂದು ವಾರ 2 ವಾರ ಬಂದು ಕಾಯಿ ಕಟ್ಟಿದ, ಮದ್ದು ಕುಡ್ದ. ಮದ್ದು ಕುಡ್ದ ಮ್ಯಾಕ ತಿರ್ಗಾ ಮತ್ತೆ ಕುಡಿಯೋಲ್ಲ ಅಂತ.
ಮದ್ದು ಕುಡ್ದ ಅಂದ್ರೆ ವಿಷ ಕುಡ್ದ?
ಮದ್ದು ಕೊಡ್ತಾರೆ ಇಲ್ಲಿ 1000 ರೂಪಾಯಿ ಇಲ್ಲಿ ಕೊಡ್ತಾರೆ.
ಓ, ಇವತ್ತು ಇಲ್ಲಿ ಇಲ್ಲಿ ಇಲ್ಲಿ
ಆ ಬಿಟ್ಬಿಟ್ಟಿದ್ದ, ತಿರ್ಗಾ ಮತ್ತೆ ಕುಡಿಯೋದು ಮಾಡಿ ತಿರ್ಗಾ ಇವತ್ತು ಕರ್ಕೊಂಡು ಬಂದಿದ್ರೆ.
ಓಕೆ.
ಅಮ್ಮ ಹತ್ರಕ್ಕೆ ಬಂದಾಗ ನಿಂಕ ನಮ್ಗೆ ಪರವಾಗಿಲ್ಲ, ಚೆಂದಾಗಿದೆ.
ಅಮ್ಮ ಎಲ್ಲಿಂದ ಬರ್ತಾ ಇದ್ರಿ?
ಬೆಂಗಳೂರು.
ಓಕೆ, ಇದು ಎಷ್ಟನೇ ಸಾರಿ ಬರ್ತಾ ಇದ್ರಿ?
6ನೇ ವಾರ.
ಆರನೇ ವಾರ ಬರ್ತಾ ಇದ್ರಿ.
ಹ್ಞೂ.
ಓಕೆ, ನೀವು ಎರಡನೇ ವಾರ.
ನಾವು ಎರಡನೇ ವಾರ.
ಅಮ್ಮನ?
ಹಾಂ, ಇಲ್ಲ, ಆಂಟಿ, ಪಕ್ಕದ ಮನೆ ಆಂಟಿ.
ಪಕ್ಕದ ಮನೆ. ಓಕೆ, ಏನು ನಿಮ್ಗೆ ಇಲ್ಲಿ ಬಂದ್ಮೇಲೆ ಒಳ್ಳೇದಾಗಿದೆ ಹೇಗೆ ಅಮ್ಮ?
ಅದೇ ಮಗನಿಗೆ ಮದುವೆ ಮಾಡಬೇಕು ಅಂತ ಬಂದಿದ್ವಿ.
ಓ, ಮದುವೆಗೋಸ್ಕರ ಮದುವೆ ಕೋರಿಕೆ ಇಟ್ಟಿದ್ದೀರಾ ಅಮ್ಮನವ್ರ ಹತ್ರ?
ಹ್ಞೂ. ಹಾಂ, ಅಮ್ಮನ ಹತ್ರ.
ಹೇಗೆ ಆಗ್ತಾ ಇದೆ ಕೆಲಸ?
ಏನೋ ಈ ವಾರ ಬರ್ತೀವಿ ಅಂದವ್ರೆ, ಹೆಣ್ಣನ್ನು ಕೊಡೋರು, ಅದಕ್ಕೆ ಅಮ್ಮನ ಬೇಡ್ಕೊಂಡು ಬಂದಿದ್ವಿ.
ಹ್ಞೂ ಹ್ಞೂ ಓಕೆ ಓಕೆ.
ಹ್ಞೂ.
ಅಮ್ಮ, ನೀವು ಏನು ಉದ್ದೇಶ ಈ ದೇವಸ್ಥಾನಕ್ಕೆ ಬರೋದಕ್ಕೆ?
ನಮ್ಮದು ಅದೇನೆ, ಒಳ್ಳೇದಾಗಲಿ, ಮಗಂಗೆ ಒಳ್ಳೇದಾಗಲಿ ಅಂತ ಬರ್ತಿದ್ದೀವಿ.
ಓಕೆ, ಹೆಂಗೆ ಗೊತ್ತಾಯ್ತು ಈ ದೇವಸ್ಥಾನ?
ನಮಗೆ ಪಕ್ಕದಲ್ಲಿ ಯಾರೋ ಹೇಳಿದ್ರು, ಹೋದರೆ ತುಂಬ ಒಳ್ಳೇದಾಗುತ್ತೆ ಅಂದರು.
ಹ್ಞೂ ಹ್ಞೂ
ಬರ್ತಿದ್ದೀವಿ.
ಓಕೆ, ಈ ಬಂದಮೇಲೆ ಏನು ಅನಿಸ್ತು ದೇವಸ್ಥಾನಕ್ಕೆ?
ತುಂಬ ಖುಷಿ ಆಯಿತು, ಅಂದ್ಕೊಂಡಿದ್ದೆಲ್ಲ ಈಡೇರುತ್ತೆ.
Thank you. ಎಲ್ಲಿಂದ ಬರ್ತಾ ಇದ್ರಿ?
ನಾವು ಬಾಗೇಪಲ್ಲಿಂದ ಸರ್.
ಬಾಗೇಪಲ್ಲಿಯಿಂದ.
ಹ್ಞೂ ಸರ್.
ಎಷ್ಟನೇ ಬಾರಿ ಬರ್ತಾ ಇದ್ರಿ?
ಇದು 6ನೇ ಸಲ ಸರ್ ಬರ್ತಾ ಇರೋದು.
ಆರನೇ ಬಾರಿ.
ಹ್ಞೂ.
ಏನು ಅನ್ಸುತ್ತೆ ದೇವಸ್ಥಾನ?
ನಮ್ಗೆ ಒಳ್ಳೇದಾಗಿದೆ ಸರ್ ಸ್ವಲ್ಪ.
ಓಕೆ.
ನಮ್ಮ ಮಕ್ಕಳಿಂದ, ಮನೆಯಿಂದ ಎಲ್ಲ ಕೇಳ್ಕೊಂಡಿದ್ದೀವಿ, ಸ್ವಲ್ಪ ಸ್ವಲ್ಪ ಒಳ್ಳೇದಾಗಿದೆ.
ಹಾಂ ಹಾಂ ಹ್ಞೂ
ಅಮ್ಮ ಅವ್ರು ನಮಗೆ ಸ್ವಲ್ಪ ಕರುಣೆ ಮಾಡಿದ್ದಾರೆ.
ಹ್ಞೂ
ಎಲ್ಲರೂ ಇಲ್ಲಿ ಬಂದು ಚೆನ್ನಾಗಿ ದೇವ್ರಿಗೆ ಹರಕೆ ಹೊತ್ಕೊಂಡು ಹೋಗ್ಬೇಕಂತ ನಮ್ಮ ಹರಕೆ ಸರ್.
ಓಕೆ.
ಓಕೆ ಸರ್.
ಈ ಕಾಯಿ ಕಟ್ಟುವಂಥ ಪದ್ಧತಿ, ಸೊ ಅದ್ರ ಬಗ್ಗೆ ಹೇಳಿ, ಏನಕ್ಕೆ ಅದು?
ನಾವು ಎಲ್ಲರೂ ಇವಾಗ ಹೇಳ್ತಾ ಇದ್ದಾರೆ ಸರ್, 9 ವಾರ ಕಟ್ಟಿದ್ರೆ ನಮ್ಮ ಮನಸ್ಸಲ್ಲಿ ಏನಿದ್ರೆ ಅದು ಇದಾಗುತ್ತೆ ಅಂತ,
ಅಂದರೆ ನೀವು ನಮ್ಮ ಕೋರಿಕೆ ಇದ್ದರೆ ಏನೇ ಇದ್ರೂ ಈಡೇರುತ್ತೆ ಅಂತ.
ತೀರೆ ಹೋಗುತ್ತಾ ಅಂತ.
ಓಕೆ ಓಕೆ, ನಿಮಗೆ ಒಳ್ಳೇದಾಗ್ತಾ ಇದೆ ಇಲ್ಲಿ ಬಂದ.
ಹ್ಞೂ ಸರ್, ಅದೇ ಹಾಂ ಆಗ್ತಾ ಇದೆ ಸರ್.
ದೊಡ್ಡಬಳ್ಳಾಪುರ. ಇದು ಎಷ್ಟನೇ ಬಾರಿ ಬರ್ತಾ ಇದ್ದೀರಾ?
ಇದೇ first time sir, First time
ಇದೇ first time. ಇದು ಕಾಯಿ ಕಟ್ಟುವಂಥ ಪದ್ಧತಿ, ಇದ್ರ ಬಗ್ಗೆ ಹೇಳಿ.
ಸರ್. ನಂಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ.
ಓಕೆ, ಅಲ್ಲ ಏನಕ್ಕೆ ಕಟ್ತಾ ಇದ್ದೀರಿ ಇದು?
ನನಗೆ ಗೊತ್ತಿರೋ ಪ್ರಕಾರ ಅಂದರೆ ಒಳ್ಳೇದಾಗಲಿ ಆಗುತ್ತೆ ಅಂತ ಹೇಳಿದ್ದಾರೆ.
ಎಸ್, ಅದೇ. ಹ್ಞೂ
ಸೊ ಫಸ್ಟ್ ಟೈಮ್ ಬಂದಿರೋದು, ಈ ಟೈಮ್ ಕಟ್ತಾ ಇದ್ದೀನಿ ಸರ್.
ಹ್ಞೂ
ಇನ್ನು 9 ವಾರ ಬರಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಬಂದಾಗ ಏನಾಗುತ್ತೆ ಅಂತ ಆಮೇಲೆ ಹೇಳಿ.
ಒಳ್ಳೇದಾಗಲಿ Sir.
Okay sir.
Sir, ನಾವು ಕುಮಾರ್ ಅಂತ, ವೈಟ್ ಫೀಲ್ಡಿಂದ.
ನಿಮ್ಮ ಹೆಸರು? ಎಲ್ಲಿಂದ ಬರ್ತಾ ಇದ್ದೀರಾ? ಓಕೆ ಮೇಡಮ್, ತಮ್ಮ ಹೆಸರು?
ಪ್ರತಿಭಾ.
ದಂಪತಿಗಳು ಬರ್ತಾ ಇದ್ದಾರೆ.
ಹೌದು ಸರ್, ಫಸ್ಟ್ನೇ ಬಾರಿ ಬರ್ತಾಯಿರೋದು.
ಇದು ಎಷ್ಟನೇ ಬಾರಿ ಬರ್ತಾ ಇರೋದು? ಓಕೆ.
ಅದು ಟಿವಿಯಲ್ಲಿ ಕೇಳಿದ್ರಿ, ನಮ್ಮದು ಹತ್ರನೇ, ಒಂದು ಸತಿ ವಿಸಿಟ್ ಕೊಡೋಣ, ನಮ್ಮ ಕಷ್ಟಗಳು ಇರ್ತಾವಲ್ಲ, ಅದು ಯಾವ ಥರ ಅಂತ ಇವಾಗ ಬರ್ತಾಯಿದ್ರಿ ಫಸ್ಟ್ ಟೈಮು, ನೋಡೋಣ ಫಸ್ಟ್ ಟೈಮ್ ಹೆಂಗೆ ಏನು ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು ಹೌದು. ಸೊ ಏನು ಅನಿಸ್ತು ಈ ದೇವಸ್ಥಾನಕ್ಕೆ ಬಂದ ಮೇಲೆ? ಹ್ಞೂ
ಹ್ಞೂ,
ಮೇಡಮ್, ನಿಮ್ಗೆ ಏನು ಅನಿಸ್ತು ಮೇಡಮ್ ದೇವಸ್ಥಾನ ಬಂದಮೇಲೆ ಏನು ಅನಿಸ್ತು?
ಸರ್, ಏನಿಲ್ಲ, ನಮ್ಮ ಮನೆಯಲ್ಲಿ ತುಂಬ ಆರೋಗ್ಯ ಭಾಗ್ಯ ಮತ್ತು ಕಷ್ಟಗಳಿದ್ದಾವೆ. ಅದರಿಂದ ಏನಾದರೂ ಪರಿಹಾರ ಆಗುತ್ತೆ ಅಂತ ನಂಬಿ ದೇವ್ರನ್ನ ಕಾಟೇರಮ್ಮ ದೇವಿನ ಬಂದಿದ್ದೀವಿ. ಆ ಪ್ರತಿಫಲ ಸಿಕ್ಕಿದ್ರೆ ಸಾಕು ಸರ್.
ನೋಡೋಣ ಬಂದರೆ ಇನ್ನೊಂದು ಸತಿ ನಮಗೆ ಈಡೇರಿಸಿದ್ರೆ ಪ್ರತಿ ವಾರ ನಾವು ಬರೋಣ ಅಂತ.
ಮತ್ತೆ ಬರ್ತೀವಿ ಅಂತ ಹೇಳ್ತಾರೆ ಮೇಡಮ್ ಈ ಕ್ಷೇತ್ರಕ್ಕೆ ಬಂದ ಮೇಲೆ.
ನೋಡಿದ್ರೆ ಒಳ್ಳೇದಾಗ್ತಾ ಇದೆ ಅನ್ಸುತ್ತೆ. ಜನರು ಜನಸಾಗರ ನೋಡ್ತಾ ಇದ್ರೆ ಅದಕ್ಕೆ ನಾವು ಬಂದಿದ್ದೀವಿ, ನೋಡೋಣ.
ಓಕೆ ಓಕೆ. ಇನ್ನು ಮೇಡಮ್, ಇದು ಈ ಕಾಯಿ ಕಟ್ಟುವಂಥ ಪದ್ಧತಿ ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸಲಿ ಅಂತೇಳಿ ಸೊ ಕಟ್ಟುವಂಥ ಪದ್ಧತಿ, ಸೊ ಇದ್ರ ಬಗ್ಗೆ ಹೇಳಿ ಮೇಡಮ್.
ಹೌದು, ಇಷ್ಟ ನಾವು ಅದೇ ಈ ನಮ್ದು ಇದು ಫಸ್ಟ್ ಟೈಮ್, ಅದಕ್ಕೋಸ್ಕರ ನಾವು ನೋಡೋಣ, ಕಟ್ಟಿ ಆಮೇಲೆ ಒಳ್ಳೇದಾದ್ರೆ ನಿಜ.
ಹ್ಞೂ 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 Thank you madam.
ಸರ್, ಮೂರನೇ ಸರ್ತಿ.
ಏನ್ ಅನ್ಸುತ್ತೆ?
ಪರವಾಗಿಲ್ಲ ಸರ್, ಚೆನ್ನಾಗಿ.
ಈ ಕಾಯಿ ಕಟ್ತಾ ಇದ್ದೀರಾ, ಏನಕ್ಕೆ ಕಟ್ತಾ ಇದ್ದೀರಾ?
ಈ ಮಗನಿಗೆ ವಿದ್ಯಾಭ್ಯಾಸ. ಓದು.
ವಿದ್ಯಾಭ್ಯಾಸ, ಒಳ್ಳೆ ವಿದ್ಯಾಭ್ಯಾಸ ಚೆನ್ನಾಗಾಗ್ಲಿ ಅಂತ ಕಟ್ತಾ ಇದ್ದೀರಾ.
ಹೌದೌದು.
ನಮಸ್ತೆ, ನಿಮ್ಮ ಹೆಸರು ಮೇಡಮ್?
ಜ್ಯೋತಿ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹಲ್ಸೂರಿಂದ.
ಹಲ್ಸೂರಿಂದ. ಇದು ಎಷ್ಟನೇ ಸಾರಿ ಬರ್ತಾ ಇದ್ದೀರಾ?
ಇದು ಒಂದನೇ ಸತಿನೇ, ಆದರೆ ನನಗೆ
ಏನ್ ಅನ್ಸುತ್ತೆ ದೇವಸ್ಥಾನ ಕ್ಷೇತ್ರಕ್ಕೆ ಬಂದ್ಮೇಲೆ ಏನ್ ಅನ್ಸುತ್ತೆ ನಿಮ್ಗೆ?
ಪರವಾಗಿಲ್ಲ. ಅಂದರೆ ಏನೋ ಒಂಥರ ಇದು ಏನಂತಂದರೆ ದೇವ್ರು ನಂಬಬೇಕು ಅಂದರೆ ದೇವ್ರ ಶಕ್ತಿ ಇದೆ ಅನಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಷ್ಟು ದಿವಸ ನಾವು ಇಲ್ಲಿ ಬಂದಿರಲಿಲ್ಲ, ನಾವು ಬರ್ತಾ ಇದ್ದಿದ್ದು ಹಲ್ಸೂರಲ್ಲಿ.
ಓಕೆ ಓಕೆ.
ದೇವ್ರು ನೋಡಿದ ತಕ್ಷಣ ಒಂದು ಏನಂದರೆ ನಮ್ಗೆ ಒಳ್ಳೇದಾಗತ್ತೆ ಅನಿಸ್ತಾ ಇದೆ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಾನು ಬೆಂಗಳೂರು ಸಂಜಯ್ ನಗರದಿಂದ ಬರ್ತಾ ಇದ್ದೀನಿ.
ಸಂಜನಾ, ನಿಮ್ಮ ಹೆಸರು ಸರ್?
ರಾಜು ನಾಯಕ್ ಅಂತ.
ಅಕ್ಕ, ನಿಮ್ಮ ಹೆಸರು ಅಕ್ಕ?
ಪದ್ಮ ಅಂತ.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಏನು ಅನಿಸ್ತು ಅಕ್ಕ?
ಒಂಥರ ನೆಮ್ಮದಿ ಇದೆ.
ಇದೇ ಫಸ್ಟ್ ಟೈಮ್ ಬರ್ತಾರಲ್ಲ?
ಇಲ್ಲ, ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಸೆಕೆಂಡ್ ಟೈಮ್ ಏನು ಅನಿಸ್ತು ಅಕ್ಕ?
ಚೆನ್ನಾಗಿ ನೆಮ್ಮದಿ ಇದೆ.
ಓಕೆ
ಒಂಥರ ಮನ್ಸಿಗೆ ನೆಮ್ಮದಿ ಸಿಕ್ತು.
ಓಕೆ, ಒಳ್ಳೇದಾಗುತ್ತೆ ಅನ್ಸುತ್ತೆ ಅಕ್ಕ.
ಒಳ್ಳೇದಾಗತ್ತೆ ಅನ್ಸುತ್ತೆ ಸರ್.
ಓಕೆ, ಇದು ಕಟ್ತಾ ಇದ್ದೀರಲ್ಲ, ಇದು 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 ಏನು ಉದ್ದೇಶಕ್ಕೆ ಕಟ್ಟೋದಕ್ಕ?
ಪವರ್ಫುಲ್ ದೇವ್ರು ಇದು.
ನಿಮ್ಗೆ ಏನು ಹೇಳಿ ಕಟ್ತಾರ, ಏನು ಹೇಳಿ ಕೊಡ್ತಾರ ಅದನ್ನ ಹೇಳಿ.
ಏನೋ ಒಂದು ಅದೇ ಏನಾನ ಅನ್ಕೊಂಡಿದ್ರೆ ಆಗತ್ತೆ ಅನ್ನೋದು ನಂಬಿಕೆಯಿಂದ ಕಟ್ತಾ ಇದ್ದೀವಿ.
ಸೊ ಅದಕ್ಕೋಸ್ಕರ ಕಟ್ಟೋದು. ಸೊ ನಿಮ್ಗೆ ಏನು ಅನ್ಸುತ್ತೆ ಸರ್?
ಸರ್, ಫಸ್ಟ್ ಟೈಮ್ ಬಂದಿದ್ದೀನಿ.
ಹ್ಞೂ ಹ್ಞೂ ಒಳ್ಳೇದಾಗುತ್ತೆ ಅಂತ ಅನ್ಸುತ್ತಾ?
ದೇವ್ರ ಮೇಲೆ ಭಕ್ತಿ ಇದೆ ಅಷ್ಟೇ, ಭಕ್ತಿಯಿಂದ ಬಂದಿದ್ದೀನಿ. ಒಳ್ಳೇದಾಗತ್ತೆ ಸರ್, ಒಳ್ಳೇದಾಗೋದಕ್ಕೆ ಕಷ್ಟಪಡಬೇಕು, ದೇವ್ರನ್ನೂ ನಂಬಬೇಕು.
ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಕರೆಕ್ಟ್. ನಂಬ
ಹಂಗಾಗಿ ದೇವರು ನಮಗೆ ದುಡ್ಡು ಕೊಡಲ್ಲ, ಒಂಥರ ಏನೋ ಒಂದು ಸಮಾಧಾನ ಆಗುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ ದೇವಸ್ಥಾನಕ್ಕೆ ಬಂದರೆ.
ಓಕೆ, ಹೌದು ಹೌದು ಹೌದು.
ಅದು ಒಂದು ಫಸ್ಟ್ ಪಾಯಿಂಟು.
ಹ್ಞೂ
ಆಮೇಲೆ ಇನ್ನೊಂದು ಬೇಡ್ಕೊಳೋದು, ಅದ್ರ ಮೇಲೆ ನನಗೆ ನಂಬಿಕೆ ಇಲ್ಲ, ಇರೋದು ಓಪನ್ ಆಗಿ ಹೇಳ್ತೀನಿ.
ಹ್ಞೂ ಓಕೆ.
ಯಾಕೆಂದರೆ ಮನುಷ್ಯ ಕಷ್ಟ ಪಡಬೇಕು, ದುಡಿಬೇಕು, ದುಡಿದ್ರೆ ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ.
ಹ್ಞೂ 100%.
ನಂಬಿಕೆ ಇರಬೇಕು, ಮೂಢನಂಬಿಕೆ ನಾನು ಇದೆಲ್ಲ ಇಷ್ಟಪಡಲ್ಲ.
ಹ್ಞೂ ಹ್ಞೂ ಸೂಪರ್.
ಆ್ಯಕ್ಚುಲಿ ನನಗಿದು ಇಷ್ಟ ಆಗಲ್ಲ, ಇರಲಿ. ಯಾಕಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಸಾವಿರಾರು ದೇವರುಗಳಿದ್ದಾರೆ.
ಹ್ಞೂ ಹ್ಞೂ
ಆ ಥರ ಒಬ್ಬೊಬ್ಬರಿಗೆ ಒಂದೊಂದು ದೇವರು ಇಷ್ಟ ಆಗ್ತಾರೆ. ಬಟ್ ದೇವಸ್ಥಾನ ಪೂಜೆ ಮಾಡೋದು ಒಳ್ಳೆಯದು, ನಮ್ಮ ಮನಸ್ಸು ಸಮಾಧಾನಕ್ಕೆ, ನಮ್ಮ ಒಂದು ನೆಮ್ಮದಿಗೆ ಅಷ್ಟೇ ಅಷ್ಟೇ ಸರ್.
ಅದೆಲ್ಲ ಮೂಢನಂಬಿಕೆ, ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ರು.
ಇಲ್ಲ ಸರ್, ನಾನು ನಂಬ್ತೀನಿ, ದೇವ್ರ ಮೇಲೆ ತುಂಬ ನಂಬಿಕೆ ಇದೆ.
ಓಕೆ. ಹ್ಞೂ
ನಾನು ಸೆಕೆಂಡ್ ಟೈಮ್ ಬರ್ತಾ ಇದ್ದೀನಿ.
ಅವರವರ ಮನಸ್ಥಿತಿ ಅದು.
ಓಕೆ, ಎಷ್ಟನೇ ಟೈಮ್ ಬರ್ತಾ ಇದ್ರಿ?
ನಂಬಿಕೆ ಇಟ್ಕೊಂಡು ಬಂದಿದ್ದೀನಿ.
ಇದು 9ನೇ ಸರ್. ಇದು ಸರ್ ಕಾಯಿ ಸರ್.
ಇದೇನು ಕೈಯಲ್ಲಿ ಏನೋ ಇಟ್ಕೊಂಡಿದ್ದೀರಲ್ಲ ಕೈಯಲ್ಲಿ, ಇದು ಎಲ್ಲಿ ಕಟ್ತೀರಿ?
ಇದು 9 ವಾರ ಇದು ಆಲದ ಮರಕ್ಕೆ ಸುತ್ತಬಿಟ್ಟು ಜೋರಿ ಮರಕ್ಕೆ ಭಕ್ತಿಯಿಂದ ಸುತ್ತಿ ಕಟ್ಟಿದರೆ ಸರ್ ಹರಕೆ ಇದೆ.
ಜೋಡಿ ಮರಕ್ಕೆ, ಆಲದ ಮರಕ್ಕೆ ಏನಕ್ಕೆ ಕಟ್ತೀರಿ? ಏನಕ್ಕೆ ಕಟ್ತೀರಿ?
ಮನೆಗೆ ಒಂದು ಅಂಗಡಿ ಓಪನ್ ಮಾಡಿದ್ದೀನಿ, ಅಂಗಡಿ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಕಟ್ತಾ ಇದ್ದೀನಿ ಸರ್. ಇದಕ್ಕಿಂತ ಮೊದಲು ನಾನು ಫಸ್ಟ್ ಸ್ಟಾರ್ಟಿಂಗೇ ಬಂದಾಗ ನನಗೆ ಒಳ್ಳೇದಾಯಿತು.
ಹ್ಞೂ ಹೇಳಿ
ಏನಾಯ್ತು ಅಂದರೆ ಫುಲ್ ಕುಡಿತಾ ಇದ್ದೆ ನಾನು, ಗ್ಯಾಪ್ ಗ್ಯಾಪ್ ಬಿಟ್ಟು ಯಾರು ಹೇಳಿದ್ರು ಬಿಡ್ತಾನೆ ಇರಲಿಲ್ಲ ಎಣ್ಣೆನ.
ಎಣ್ಣೆ ಹೊಡಿತಾ ಇದ್ರಿ?
ಎಣ್ಣೆ ಹೊಡಿತಾ ಇದ್ವಿ.
ಓಕೆ
ಯಾವಾಗನ ಯಾಮಾರ್ಸನ ಕುಡಿದ್ಬಿಡ್ತಾ ಇದ್ದೆ ಗೊತ್ತಾಗ್ತಿದ್ದಂಗೆ ಅಂಥದ್ದು. ಅವತ್ತು ಫುಲ್ ಶನಿವಾರ ಫುಲ್ ಪಾರ್ಟಿ ಮಾಡಿದ್ದೀವಿ. ಪಾರ್ಟಿ ಮಾಡಿ ಭಾನುವಾರ ಬಂದಿರೋದು.
ಓಕೆ.
ನಮ್ಮ ಮಿಸ್ಸಸ್ ಇರಲಿಲ್ಲ, ಒಂದು ತಿಂಗಳಿಂದ ಹೇಳ್ತಾ ಇದ್ರು ಬರ್ಬೇಕು ಬರ್ಬೇಕು ದೇವಸ್ಥಾನಕ್ಕೆ ಅಂತ, ಆಗ್ತಾನೆ ಇರಲಿಲ್ಲ. ಆಮೇಲೆ ಭಾನುವಾರ ಮಧ್ಯಾಹ್ನ ಕರ್ಕೊಂಬಂದರು. ಕರ್ಕೊಂಬಂದು ಕೈ ಮುಗಿದ್ರು. ಅವತ್ತಿಂದ ನಾನು ಆ ಕಡೆ ಧ್ಯಾಸನೇ ಇಲ್ಲ, ಪ್ರಾಮಿಸ್ ಕುಡಿತಾ ಇಲ್ಲ. ಹತ್ತತ್ರ ಇಲ್ಲಿಗೆ ಒಂದು 6 ತಿಂಗಳಾಗಿ, ಒಂದು 3-4 ತಿಂಗಳಾಯಿತು. ಈಗ ಕಂಟಿನ್ಯೂ 9ನೇ ವಾರ ಬರ್ತಾಯಿದ್ದೀನಿ. ಅಂಗಡಿ ಮಾಡಿದ್ದೀನಿ, ಅಭಿವೃದ್ಧಿ ಆಗಲಿ ಅಂತೇಳಿ ತಾಯಿಯಿಂದ ಭಕ್ತಿಯಿಂದ ಬಂದು ಪೂಜೆ ಮಾಡ್ತಾಯಿದ್ವಿ. ಏನಾಗುತ್ತೆ ಅಂತ ನೋಡಬೇಕು.
ಹ್ಞೂ ಇಲ್ಲಿ ಬಂದ್ಮೇಲೆ ಒಂದಷ್ಟು ಒಳ್ಳೇದು ಆಗ್ತಾ ಇದೆ.
ಆಗ್ತಾ ಇದೆ ಅಂಗಡಿ ಈಗ ಮೊದಲು ಫುಲ್ಲು ಸರ್, ಇಲ್ಲಿಂದಲೇ ಬಿಟ್ಟಿದ್ದೀವಿ.
ಇವಾಗ ಇಲ್ಲಿಂದನೇ ಕುಡಿಯೋದು ಕೂಡ ಬಿಟ್ರಿ, ಅಂಗಡಿ ಕೂಡ ಮಾಡಿದ್ರಿ.
ಅಲ್ಲ, ಅದು ಧ್ಯಾಸನೇ ಬರ್ತಾ ಇಲ್ಲ, ತಾಯಿ ಆ ಥರ ಮಾಡಿದ್ದಾರೆ, ಅದ್ರ ಯೋಚನೆನೇ ಬರ್ತಾ ಇಲ್ತಿದ್ದಂಗೆ ಮಾಡಿದ್ರು, ಅದಕ್ಕೆ ನಂಬ್ತಾ ಇದ್ದೀನಿ ನಾನು.
ಫ್ರೆಂಡ್ಸ್ಗಳು ಕರೆದ್ರೆ ಬಾ ಮಗ ಎಣ್ಣೆ ಪಾರ್ಟಿ ಮಾಡೋಣ ಅಂತ ಹೋಗಲ್ಲ.
ಇಲ್ಲ, ಎಲ್ಲಿ ಹೋಗಿಲ್ಲ ಸರ್, ಎಲ್ಲಿ ಹೋಗೋದು ಇಲ್ಲ. ಇಲ್ಲ ಅಲ್ಲ, ಅಲ್ಲಿ ನಾನು ಅಂತಲೇ ಹೇಳ್ತಾ ಇದ್ನಲ್ಲ, ನಾನು ಅಂತನ ಬಿಟ್ಬಿಡ್ತೀನಿ ಅಂತೇಳಿ, ಅದ್ರ ಧ್ಯಾಸನೇ ಬರ್ತಾ ಇಲ್ಲ ನನಗೆ.
ಓಕೆ,
ಅದನ್ನ ಯೋಚನೆನೇ ತಾಯಿ ತೆಗೆದಾಕಿದ್ದಾಳೆ, ಅದೇ ಅದಕ್ಕೋಸ್ಕರ ನಂಬ್ತಾ ಇರೋದು.
ನಂಬ್ತಾ ಇದ್ದೀವಿ ಸರ್.
ಹ್ಞೂ.
ನಮಸ್ತೆ ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ತೆ. ನಾವು ಇಲ್ಲಿ BTM layout, Bengaluru.
ಬೆಂಗಳೂರಿಂದ ಬರ್ತಾ ಇದ್ರಿ. ತಮ್ಮ ಹೆಸರು ಸರ್?
BTM Kantharaju.
ಇದು ಎಷ್ಟನೇ ಬಾರಿ ಬರ್ತಾ ಇದ್ದೀರಿ ಸರ್?
ಇದೇ ಫಸ್ಟ್ ಟೈಮ್.
ಓಕೆ ಓಕೆ. ಅಮ್ಮ, ನಿಮ್ಗೆ ಏನು ಅನ್ಸ್ತಮ್ಮ ಈ ದೇವಸ್ಥಾನಕ್ಕೆ ಬಂದ್ಮೇಲೆ?
ಇದೇ ಫಸ್ಟ್ ಟೈಮು ನೋಡಬೇಕು.
ಓಕೆ ಓಕೆ. ಅಮ್ಮ, ಏನು ಅನ್ಸುತ್ತೆ ಈ ಕ್ಷೇತ್ರಕ್ಕೆ ಬಂದ್ಮೇಲೆ?
ಸೇಮ್ ಅಷ್ಟೇ. ಫಸ್ಟ್ ಟೈಮ್ ಬಂದಿದ್ದೀನಿ, ನೋಡಬೇಕು.
ಓಕೆ
ನೋಡಿಲ್ಲ ಬಂದಿರೋದು ಇಲ್ಲಿ, ನೋಡೋಣ.
ಓಕೆ ಸರ್, ಸಾಕಷ್ಟು ದೇವಸ್ಥಾನ ಈ ಒಂದು ನಿಮ್ಮ ಒಂದು ಅನುಭವದಲ್ಲಿ ಸಾಕಷ್ಟು ದೇವಸ್ಥಾನ ನೋಡಿರ್ತೀರಿ.
ನಾನು ಅಮ್ಮನ ಜಾಸ್ತಿ ನಂಬ್ತೀನಿ. ಈ ಕಾಟೇರಮ್ಮ ಅಂತ ಸುಮಾರು ಜನಗಳು ಹೇಳ್ತಾರೆ.
ಹ್ಞೂ
ನಮ್ಮ ಹಾಸ್ಪಿಟ್ಲಲ್ಲಿ, ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತೀನಿ.
ಓ, ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತೀರಿ.
ಅವ್ರ ಹಾಸ್ಪಿಟ್ಲಲ್ಲಿ ಸುಮಾರು ಡಾಕ್ಟ್ರುಗಳೆಲ್ಲ ಹೇಳಿದ್ರು ಈ ಥರ ಕಾಟೇರಮ್ಮ ಅಂತಂದೆ ಹೋಗಿ ಬರ್ರ
ಹ್ಞೂ ತುಂಬ ಇಂಟ್ರೆಸ್ಟಿಂಗ್ ಸರ್ ನೀವು ಹೇಳ್ತಾರಂತ ಮಾತು.
ಹೇಳಿದ್ರು.
ಡಾಕ್ಟರ್ಗಳು ನಂಬೋದಿಲ್ಲ ಯೂಶಲಿ, ವಿದ್ಯಾವಂತರು, ಎಜುಕೇಟೆಡ್ಗಳು ದೇವ್ರನ್ನ ನಂಬಲ್ಲ.
ಅವರು ಪ್ರತಿಯೊಂದು ಕೇಸ್ ತೊಗೊಬೇಕಾದ್ರೂ ದೇವ್ರ ಮುಗ್ದೆ ಕೈ ಇಕ್ಕೋದಲ್ಲಿ, ಮತ್ತು ದೇವ್ರಿಲ್ಲ ಅಂದ್ರೆ ಆಗತ್ತಾ?
ಹ್ಞೂ ಒಳ್ಳೆ ಮಾತು ಸರ್. ಓಕೆ.
ಹಂಗೆ ಹೇಳಿದ್ರು. ಸರಿ ಅಂದ್ಬಿಟ್ಟು ಇವತ್ತು ಬಿಡುವಾಯಿತು, ಬಂದ್ವಿ.
ಹಾಂ ಹಾಂ. ನಿಮ್ಗೆ ಯಾರು ಹೇಳಿದ್ರು ಸರ್?
ನಮ್ಮ ಹಾಸ್ಪಿಟ್ಲ್ ಡಾಕ್ಟ್ರ್ ಹೇಳ್ತಾರೆ, ಡಾಕ್ಟ್ರ್ ಹೇಳಿದ್ರು.
ಡಾಕ್ಟ್ರ್ ಹೇಳ್ತಾರೆ ಆಸ್ಪತ್ರೆನಲ್ಲಿ. ಓಕೆ.
ಅದಕ್ಕೆ
ಸೊ ನಿಮ್ಗೆ ಏನು ಅನ್ಸುತ್ತೆ ಸರ್, ಸ್ವಂತ ಅನುಭವ ಏನು ಅನ್ಸುತ್ತೆ?
ಪರವಾಗಿಲ್ಲ, ನಾವು ಬರ್ಬೋದು. ಒಂದು 9 ವಾರ ಬರೋಣ ಅಂತ ಇದ್ದೀವಿ.
ಹ್ಞೂ ಹ್ಞೂ ಓಕೆ.
ಇವತ್ತೇನು ಕಾಯಿ ಕಟ್ಟಿಲ್ಲ, ಬರೋ ವಾರದಿಂದ ನೋಡ್ಬಿಟ್ಟು
ಹ್ಞೂ ಪ್ರತಿ ವಾರ ಬರ್ತೀರಿ.
ಅರ್ಕೆ 9 ವಾರ ಬರೋಣ ಅಂತ.
ಅದೊಂದು ಕೋರಿಕೆ, ಅದು ಹರಕೆ.
ಹಾಂ, ಅರ್ಕೆ ಇವಾಗ ಬಂದು ನೋಡೋಕೆ ಬಂದು ಅದೇ.
ಸೊ ನಮ್ಮ ಇಷ್ಟಾರ್ಥ ಈಡೇರಬೇಕಂದ್ರೆ ಅದೊಂದು 9 ವಾರ ಹರಕೆ ಕಟ್ತೀವಿ.
ಎಸ್ ಎಸ್ ಮಾಡಬೇಕು, ನೋಡೋಣ.
ನಂಬಿಕೆ ಇದೆ ಸರ್, ಒಳ್ಳೇದಾಗುತ್ತೆ.
ಹಾಂ, ಮಾಡೋಣ. ನಂಬಿಕೆನೇ ಗಂಡ ಹೆಂಡತಿ ಮಕ್ಕಳು ಮರಿ ಎಲ್ಲ.
ಮಕ್ಕಳು ಸೂಪರ್, ಅದ್ಭುತ ಮಾತು.
ಇನ್ನು ಅದು ಬಿಟ್ಟರೆ ಬೇರೆ ಏನೈತಿ ಇಲ್ಲಿ?
ಏನಿದೆ ಸರ್, ನಂಬಿಕೆನೇ ನಮ್ಮ ಆಧಾರ, ನಮ್ಮ ಜೀವನ.
ಅಷ್ಟೇ, ನಾವು ಮನೆಗೆ ಹೋಗ್ತೀವಿ ಒಂದು ನಂಬಿಕೆ ಮೇಲೆ ಹೋಗೋದು, ಬೇರೆ ಇನ್ನೇನಿಲ್ಲ, ದೆವ್ವ ಇಲ್ಲ, ನಂಬಿಕೆನೇ.
ಹೌದು. Thank you sir, ಒಳ್ಳೇದಾಗಲಿ.
okay.
ಅಣ್ಣ, ಅಕ್ಕ ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ಮದು ಹಾಸನ.
ಹಾಸನ.
ಹಾಂ ಹಾಂ, ಹಾಸನಲ್ಲಿ.
ಓ, ಎಲ್ಲ ಫುಲ್ ಕುಟುಂಬ ಸಮೇತ ಬಂದಿದ್ರಿ. ಇದು ಎಷ್ಟನೇ ಸಾಲಿ ಬರ್ತಾ ಇದ್ರಿ?
ಇದು 4ನೇ ಸಲ ಆಯಿತು.
ಇದು 4ನೇ ಸಲ.
ಹಾಂ, ಹೀಗೆ ತುಂಬಾ ಕಷ್ಟ ಆಯಿತು.
ಏನಕ್ಕೆ ಬರ್ತೀರಿ ಈ ಕ್ಷೇತ್ರಕ್ಕೆ?
ಯೂಟ್ಯೂಬಲ್ಲೆಲ್ಲ ನೋಡಿಕೊಂಡು ಒಳ್ಳೆಯದಾಗುತ್ತೆ ಅಂತ ಹೇಳಿ ಬಂದಿದ್ದೇವೆ.
ಆಗ್ತಾ ಇದೆಯಾ ಒಳ್ಳೇದು ಅಥವಾ ಹೇಗೆ?
ಒಳ್ಳೆಯದು ಆಗ್ತಾಯಿದೆ ಅಂತ ಏನಿಲ್ಲ, ನೋಡಬೇಕು.
ಹ್ಮ್
ಇನ್ನು ಒಂದು 9 ವಾರ ಬನ್ನಿ ಅಂತ ಹೇಳಿದ್ದಾರೆ, ನೋಡಬೇಕು ಏನಾಗುತ್ತೆ ಏನಿಲ್ಲ ಅಂತ.
ಹ್ಮ್ ಹ್ಮ್ ಅಲ್ಲ, ಒಳ್ಳೇದಾಗುತ್ತೆ ಅಂತ ಅನ್ಸುತ್ತೆ ಹೇಗೆ?
ಒಳ್ಳೆಯದಾಗುತ್ತೆ ಬಿಡೋದೆಲ್ಲ ತಾಯಿಗೆ ಸೇರಿದ್ದು. ನಮ್ಮದು ಒಂದು ಒಳ್ಳೆ ರೀತಿಯಲ್ಲಿ ನಂಬಿಕೆಯಲ್ಲಿ ಬಂದಿದ್ದೇವೆ, ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆನೂ ಇದೆ.
ತಾಯಿಗೆ ಸೇರಿ ನಂಬಿಕೆ ಇದೆ. ಹ್ಮ್ ಓಕೆ.
ಅದೇ ರೀತಿಯಲ್ಲಿ ನಾವು ಸಹ ನಂಬಿದ್ದೇವೆ, ನೋಡಬೇಕು ಹೇಗೆಲ್ಲ ಆಗುತ್ತೆ ಅಂತ.
ಹ್ಮ್
ಹಾಗೆ ಒಳ್ಳೆ ರೀತಿಯಲ್ಲಿ ಒಂದು ಅಮಾವಾಸ್ಯೆಗೆ ಪೂಜೆಗೆಲ್ಲ ಬರಬೇಕು ಅಂತ ಹೇಳಿದರು. ಒಂದು 5 ಅಮಾವಾಸ್ಯೆ ಮತ್ತು 5 ಹುಣ್ಣಿಮೆಗೆಲ್ಲ ಬರಬೇಕಂತ ಹೇಳಿದರು.
ಹ್ಮ್ ಹ್ಮ್
ಹಾಗೆ ನಾವು ಸಹ ಬರ್ತಾ ಇದ್ದೇವೆ. ಇದು ಸೇರಿ 4 ವಾರ ಆಯಿತು.
4 ವಾರ ಆಯ್ತು.
ಹಾಂ, ಹಾಗೆ ನೋಡ್ಬೇಕು ಏನೆಲ್ಲ ಆಗ್ತದೆ ಅಂತ. ಹೀಗೆ ನಾವು ಮಂಗಳೂರಲ್ಲಿ ಇರೋದು ಕೆಲಸಕ್ಕೆ.
ಹಾಂ ಹಾಂ ಹಾಂ
ಈಗ ನಮ್ಮದು ಸ್ವಂತ ಊರಂದರೆ ಹಾಸನ.
ಓಕೆ.
ಅಲ್ಲಿಂದ ನಾವು ಮಂಗಳೂರಲ್ಲಿ ಸೆಟ್ಲ್ ಆಗಿದ್ದೇವೆ.
ಹ್ಮ್ ಹ್ಮ್
ಅಲ್ಲಿದ್ದು 15 ವರ್ಷ ಆಯಿತು. ಹೀಗೆ ನಮಗೆ ತುಂಬಾ ಕಷ್ಟ ಇತ್ತು, ಹಾಗೆ ಜನರದೆಲ್ಲ ಸುಮ್ಮನೆ ಈ ಥರ ಎಲ್ಲ ಇತ್ತು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಯೂಟ್ಯೂಬಲ್ಲೇ ನೋಡಿದ್ದಲ್ಲ, ಹಾಗೆ ನಮಗೆ ಒಳ್ಳೇದಾಗ್ಬೋದು ಅಂತ ಹೇಳಿ ಬಂದಿದ್ದೇವೆ. ನೋಡ್ಬೇಕು ಹೇಗೆಲ್ಲ.
ಒಳ್ಳೇದಾಗ್ಲಿ ಸರ್. ನಮಸ್ತೆ, ಎಲ್ಲಿಂದ ಬರ್ತಾ ಇದ್ದೀರಿ ಸರ್?
ನಮಸ್ತೆ ಸರ್. ಸರ್ ನಾವು ಬಿದ್ರಲ್ಲಿ.
ಬಿದ್ರಳ್ಳಿ.
ಹಾಂ ಸರ್.
ಓ, ನೀವು ಮೂಲತಃ ನೀವು ಇಲ್ಲಿನವರಲ್ಲ,
ಇಲ್ಲಿ ನಮ್ಮದು ಮೂಲ ಒಂದು ರಾಜಸ್ಥಾನ.
ರಾಜಸ್ಥಾನ್ ಅವರು ನೀವು.
ಹೌದು ಸರ್.
ಓಕೆ, ಅಮ್ಮವರು ಸೆರಗನ್ನ ತಲೆ ಮೇಲೆ ಹಾಕೊಂಡ ಮೇಲೆ ನನಗೆ ಗೊತ್ತಾಯ್ತು, ಓ ನೀವು
ಇಲ್ಲಿ ಬಂದು ಹೌದು ಹೌದು ಸರ್.
ಮತ್ತೆ
ಇಲ್ಲಿನವರಲ್ಲ, ಬಟ್ ಆದ್ರೂ ಕನ್ನಡ ಇಷ್ಟೊಂದು ತುಂಬಾ ಚೆನ್ನಾಗಿ ಮಾತಾಡ್ತೀರಿ.
ಇಲ್ಲ ಸರ್, ಭಾಳ ವರ್ಷ ಆಯಿತು ನಾವು ಬಂದು, 28 ವರ್ಷ ಆಯಿತು.
ಓಕೆ
ಇಲ್ಲೇ ಎಲ್ಲ ಮನೆಗಳು ಎಲ್ಲ ಇಲ್ಲೇ ಐತೆ ನಮ್ಮದು, ಅಂಗಡಿಗಳೆಲ್ಲ.
ಓಕೆ ಹಾಂ ಹಾಂ
ಅಂಗಡಿ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀರಿ ಇಲ್ಲಿ ಭಾಳ ವರ್ಷ ಹಿಂಗೆ.
ಓಕೆ ಹಾಂ ಓಕೆ. ಈ ದೇವಸ್ಥಾನಕ್ಕೆ ಬಂದಿದ್ದು
ಫಸ್ಟ್ ಟೈಮ್ ಬಂದಿರೋದು.
ಇಲ್ಲ, ದೇವಸ್ಥಾನ ಬಂದು ಫಸ್ಟ್ ಟೈಮ್ ಬಂದಿದ್ದೀರಿ.
ಏನು ಅನ್ಸುತ್ತೆ?
ಇಲ್ಲಿ ನಮಗೇನೋ ಚೆನ್ನಾಗಾಯಿತು ದೇವಸ್ಥಾನ, ಒಳ್ಳೆ ದೇವಸ್ಥಾನ ಇದೆ, ತುಂಬ ರಶ್ ಇದೆ.
ಹ್ಮ್ ಹ್ಮ್
ಏನೋ ಎಲ್ಲ ಬಂದ ಮೇಲೆ ನಮಗೇನೋ ಒಳ್ಳೇದಾಗತ್ತೆ ಅಂತ ಎಲ್ಲ ಹೇಳ್ತು ಕೇಳಿದ್ರು.
ಹ್ಮ್ ಹ್ಮ್
ಏನೋ ಇಲ್ಲಿ ಬಂದ ಮೇಲೆ ಒಳ್ಳೇದಾಗತ್ತೆ ಅಂತ ಬಂದಿದ್ದೀರಿ ನಾವು.
ಹ್ಮ್
ಇವ್ರಿಗೆಲ್ಲ ಶುಗರು ಸ್ವಲ್ಪ ಕಾಯಿಲೆ ಏನೋ ಇದೆ, ಅದಕ್ಕೆ ನೋಡೋಣ ದೇವ್ರ ಹತ್ರ ಭೇಟಿ ಅಂದರೆ ಏನೋ ಒಳ್ಳೇದಾಗತ್ತೆ ನಮಗೆ.
ಹ್ಮ್ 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 ಒಳ್ಳೇದಾಗುತ್ತೆ.
ಹೌದು ಸರ್.
ಓಕೆ ಅಮ್ಮ, ನಿಮ್ಗೆ ಏನು ಅನ್ಸುತ್ತೆ ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಏನು ಅನ್ಸುತ್ತೆ?
ಫಸ್ಟ್ ಟೈಮ್ ಬಂದಿದ್ದೀನಿ, ದೇವ್ರು ಒಳ್ಳೇದೇ ಮಾಡ್ತಾರೆ.
ಹ್ಮ್ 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 ಮಕ್ಕಳೆಲ್ಲ ಓದ್ತಾ ಇದ್ದಾರೆ.
ಇನ್ನೇನು ಹಾಂ, ಓದ್ತಾ ಇದ್ದಾರೆ.
ಹೌದು ಸರ್,
ಓಕೆ, ಆಸ್ಪತ್ರೆನೆಲ್ಲ ತೋರಿಸಿದ್ರಿ, ವಾಸಿ ಆಗಿಲ್ಲ, ಇಲ್ಲಿ ಬಂದ್ರೆ ವಾಸಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ.
ಎಲ್ಲ ತೋರಿಸ್ತಾ ಇದ್ದೀನಿ ಸರ್. ಅದು ನಂಬಿಕೆ ಇದೆ ಸರ್, ಅದಕ್ಕೆ ಬಂದಿದ್ದೀರಿ.
ಹ್ಮ್ ಆಗುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಅದು ನಮಗೆ ನಂಬಿಕೆ ಇದೆ, ಏನೋ ಬಂದ ಮೇಲೆ ಏನೋ ಒಳ್ಳೇದಾಗತ್ತೆ.
ಓಕೆ ಓಕೆ
ಯಾಕಂದರೆ 2-3 ವರ್ಷ ಹಂಗೆ ಕಾಯಿಲೆ ಇದೆ, ಅದೇನೋ ಹಂಗೆ ಐತೆ, ಮಾತ್ರೆ ತಗೊಂಡು ತಗೊಂಡು ಇನ್ನೂ ಜಾಸ್ತಿ ಪ್ರಾಬ್ಲಮ್ ಆಗತ್ತೆ ಅಂತ ಈ ದೇವಸ್ಥಾನದ ಬಂದಿದ್ದೀರಿ.
ಹ್ಮ್ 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 ಹ್ಮ್
ಇಲ್ಲಿ ಬಂದ ಮೇಲೆ ನಮಗೇನೋ ಒಳ್ಳೇದಾಗತ್ತೆ, ಅದಕ್ಕೆ ನಂಬಿಕೆ ಇದೆ.
ಹ್ಮ್ ಒಳ್ಳೇದಾಗಲಿ sir. Thank you, thank you ಅಮ್ಮ, ಒಳ್ಳೇದಾಗಲಿ.
Okay sir, thank you sir.
Thank you.
TV12 Kannada, ಇದು ಕನ್ನಡಿಗರ ಧ್ವನಿ.